Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಈ ಹಿಂದೆ ಪ್ರಥಮ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಾಗೆ 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ರು, ಅದಕ್ಕೆ ಉತ್ತರಗಳೇನು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೆ. ಭಾಗ ಎಯಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳು, ನೆಕ್ಸ್ಟು ಎರಡನೇ ಪಾರ್ಟಲ್ಲಿ ಬಿಟ್ಟ ಸ್ಥಳ ತುಂಬಿ ಪ್ರಶ್ನೆಗಳು, ಇದಕ್ಕೆ ಉತ್ತರವನ್ನು ಹೇಳಿದ್ದೆ. ಅದೇ ರೀತಿಯಾಗಿ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳು, ಅದಾದ ನಂತರ ಒಂದು ವಾಕ್ಯಕ್ಕೆ ಯಾವ ರೀತಿಯಾಗಿ ಉತ್ತರವನ್ನು ಬರಿಬೇಕು, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಒಂದು ಅಂಕದ ಪ್ರಶ್ನೆಗಳು, ಅದಾದ ನಂತರ ಎರಡು ಅಂಕದ ಅಷ್ಟು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಹೇಳಿದ್ದೆ. ಅದಾದ ಮೇಲೆ ಭಾಗ ಸಿಯಲ್ಲಿ ಕೇಳಿರುವಂತಹ ಬಹುಮುಖ್ಯ ಪ್ರಶ್ನೆಗಳು ಯಾವ್ದ್ಯಾವುದು, ಯಾವ ರೀತಿಯಾಗಿ ಅದನ್ನು ಲೆಕ್ಕವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಸಿಯಾಗಿ ಒಂದಿಷ್ಟು ರೇಖಾ ನಕ್ಷೆಗಳ ಬಗ್ಗೆ ಆಗಿರಬಹುದು, ಲೆಕ್ಕಗಳ ಬಗ್ಗೆ ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೆ. ಕಾರಣ, ಥಿಯರಿಯನ್ನು ಹೇಗಾದರೂ ನೀವು ಓದ್ಕೊಂಡು ಬರೆದ್ಬಿಡ್ತೀರಿ, ಇಂಪಾರ್ಟೆಂಟ್ ಯಾವುದು ಅಂತ ಹೇಳಿದರೆ. ಆದರೆ ಕೆಲವೊಂದು ಚಿತ್ರವನ್ನು ಬಿಡಿಸೋದಾಗಿರಬಹುದು, ರೇಖಾಚಿತ್ರವನ್ನು ರಚನೆ ಮಾಡೋದಾಗಿರಬಹುದು, ಸಹಸಂಬಂಧವನ್ನು ನಿರ್ಣಯ ಮಾಡೋದಾಗಿರಬಹುದು, ಅಥವಾ ಇಲ್ಲಿ ಕೊಟ್ಟಿರುವಂಥ ದತ್ತಾಂಶಗಳಿಗೆ ಸಂಘಟಕ ಸ್ತಂಭ ರೇಖಾಚಿತ್ರ ಆಗಿರಬಹುದು, ಸರಾಸರಿಯನ್ನು ಕಂಡುಹಿಡಿಯೋದು, ಇದೆಲ್ಲ ಸ್ವಲ್ಪ ನಿಮಗೆ ಹೇಳ್ಕೊಟ್ರೆ ಎಕ್ಸಾಮಲ್ಲಿ ಒಳ್ಳೆ ರೀತಿಯಲ್ಲಿ ಅಂಕಗಳನ್ನು ಪಡ್ಕೊಳ್ಬಹುದು ಅನ್ನುವಂಥ ಕಾರಣಕ್ಕೆ ನಿಮಗೆ ಹೇಳ್ಕೊಡ್ತಾ ಇದ್ದೆ. ಈ ಹಿಂದೆ ಸಂಘಟಕ ಸ್ತಂಭ ರೇಖಾಚಿತ್ರವನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಇಲ್ಲಿ 39ನೇ ಪ್ರಶ್ನೆ, ಕೆಳಕಂಡ ದತ್ತಾಂಶಗಳಿಗೆ ನೇರ ವಿಧಾನ, ಊಹಾತ್ಮಕ ವಿಧಾನ ಮತ್ತು ಹಂತ ವಿಚಲನ ವಿಧಾನಗಳ ಮೂಲಕ ಅಂಕಗಣಿತ ಸರಾಸರಿಯನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ನೋಡೋಣ. ಇಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿದರೆ, ಮೊದಲು ಅವರು ಕೊಟ್ಟಿರುವಂತಹ ದತ್ತಾಂಶ ಯಾವುದು ನೋಡಬೇಕು. ಇಲ್ಲಿ ಅವರು 40, 50, 55, 78, 58 ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಎಕ್ಸ್ ಅವರು ಕೊಟ್ಟಿದ್ದಾರೆ ಮಕ್ಕಳೇ, ಎಕ್ಸ್ ಕೊಟ್ಟಿದ್ದಾರೆ, ಎಫ್ ಕೊಟ್ಟಿಲ್ಲ, ಕೇವಲ ಎಕ್ಸ್ ಮಾತ್ರ ಕೊಟ್ಟಿದ್ದಾರೆ. ಎಕ್ಸ್ ಮಾತ್ರ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದನ್ನು ನಾವೇನಂತ ಕರಿತೀವಿ? ಅವರ್ಗೀಕೃತ ದತ್ತಾಂಶ ಅಂತ ಕರಿತೀವಿ. ಇಲ್ಲಿರೋದೇನು? ಅವರ್ಗೀಕೃತ ದತ್ತಾಂಶ. ನಾವೇನು ಮಾಡಬೇಕು ಇವಾಗ? ಈ ದತ್ತಾಂಶವನ್ನು ಉಪಯೋಗಿಸ್ಕೊಂಡು ನೇರ ವಿಧಾನವನ್ನು ಕಂಡುಹಿಡಿಬೇಕು. ನೇರ ವಿಧಾನವನ್ನು ಯಾವ ರೀತಿಯಾಗಿ ಕಂಡುಹಿಡಿತೀವಿ ಅಂತ ಹೇಳಿದ್ರೆ, X bar is equal to sigma X divided by N ಅಂತ ಕರಿತೀವಿ. ಸಿಗ್ಮಾ ಎಕ್ಸ್ ಅಂದರೆ ಇದನ್ನೆಲ್ಲ ಬರ್ಕೊಂಡು ಟೋಟಲ್ ಮಾಡಿಕೊಂಡು ಡಿವೈಡ್ ಬೈ ಎನ್ ಮಾಡೋದು. ಎನ್ ಅಂದರೆ ನಂಬರ್ ಆಫ್ ಕೌಂಟ್ 1 2 3 4 5 ಇದೆಯಲ್ಲ, 5 ಬರೆಯೋದು, ಓಕೆನಾ? ಅದೇ ನಿಮಗೇನಾದರೂ ವರ್ಗೀಕೃತ ವಿಧಾನ ಆದರೆ ಎನ್ ಕಂಡುಹಿಡಿಯೋ ರೀತಿ ಬೇರೆ ಇರುತ್ತೆ. ಇಲ್ಲಿ ಸಿಂಪಲ್ ಆಗಿದೆ, ಎಫ್ ಕೊಟ್ಟಿಲ್ಲ ಅವರು, ಹಾಗಾಗಿ ಇವಾಗ ಏನು ಹೇಳ್ಕೊಡ್ತೀನೋ ಅಷ್ಟನ್ನು ಕಲ್ತ್ಕೊಳ್ಳಿ. ಎಫ್ ಕೊಟ್ಟಾಗ ಕೂಡ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ, ಅದು ಸಿಂಪಲ್ಲು, ಓಕೆನಾ? ನೆಕ್ಸ್ಟು ಸೆಕೆಂಡ್ ಒನ್ನು ಊಹಾತ್ಮಕ ವಿಧಾನ, ಅಸ್ಯೂಮ್ಡ್ ಮೀನ್ ಮೆಥಡ್ ಅಂತ ಕರಿತೀವಿ. ಊಹಾತ್ಮಕ ವಿಧಾನದಲ್ಲಿ formula A plus sigma D divided by N ಅಂತ ಕರಿತೀವಿ. ನೆಕ್ಸ್ಟು ಮೂರನೇದು ಹಂತ ವಿಚಲನ ವಿಧಾನ ಏನಿದೆ, ಇದಕ್ಕೂ ಕೂಡ ನಾವೇನು ಮಾಡ್ತೀವಿ, ಫಾರ್ಮುಲಾನ ಹಾಕಿ ಫೈಂಡ್ ಔಟ್ ಮಾಡ್ತೀವಿ. ಇಲ್ಲಿ ಲೆಕ್ಕವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸ್ಟಾರ್ಟ್ ಮಾಡೋಣ. ಸೊ ಈಸಿಯಾಗಿ ನೀವು ಆನ್ಸರ್ನ ಮಾಡಬಹುದು. ಇಲ್ಲಿ ಕೊಟ್ಟಿರುವಂತಹ ದತ್ತಾಂಶವನ್ನೇ ಫಸ್ಟು ಬರ್ಕೊಳ್ಬೇಕು. ಅವ್ರು ಏನು ಕೊಟ್ಟಿದ್ದಾರೆ ಎಕ್ಸ್, ಅದನ್ನು ಬರ್ಕೊಳ್ಳಿ. ಎಕ್ಸ್ ಎಷ್ಟು ಕೊಟ್ಟಿದ್ದಾರೆ? ಫಸ್ಟು 40 ಕೊಟ್ಟಿದ್ದಾರೆ, 40 ಬರೀರಿ. ನೆಕ್ಸ್ಟು 50, ಅದಾದ ನಂತರ 55, ನೆಕ್ಸ್ಟ್ 78, 58 ಕೊಟ್ಟಿದ್ದಾರೆ. ನೋಡಿ, ಇಷ್ಟು ಕೊಟ್ಟಿದ್ದಾರೆ. ಇಷ್ಟನ್ನು ಬರ್ಕೊಳ್ಳಿ. ಇಷ್ಟು ಬರ್ಕೊಂಡಾದ್ರ ಮೇಲೆ ನಮಗೆ ಟೋಟಲ್ ಬೇಕು, ಸಮೇಷನ್ ಟೋಟಲ್ ಬೇಕು, ಸಿಗ್ಮಾ ಎಕ್ಸ್ ಬೇಕು. ಇದಿಷ್ಟನ್ನು ಟೋಟಲ್ ಮಾಡಿದ್ರೆ ಮಕ್ಕಳೇ, ಸಿಗ್ಮಾ ಈ ಎಕ್ಸ್ ಕಾಲಮ್ನ ಟೋಟಲ್ ಮಾಡಿದ್ರೆ ಸಿಗ್ಮಾ ಎಕ್ಸ್ ಆಯಿತು. ಸಿಗ್ಮಾ ಎಕ್ಸ್ ನಮಗೆ ನೀವು ಟೋಟಲ್ ಮಾಡಿ ನೋಡಿ ಒಂದ್ಸಲ, 281 ಸಿಗುತ್ತೆ. ಟೋಟಲ್ ಎಷ್ಟು ಸಿಗುತ್ತೆ? 281 ಸಿಗುತ್ತೆ. ನೆಕ್ಸ್ಟು ನಾವಿವಾಗ ಏನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ಡಿ ಕಂಡುಹಿಡಿಬೇಕು. ಲೈನ್ ಹಾಕಿ ಕ್ಲೋಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಡಿ ಕಂಡುಹಿಡಿಯೋಣ. ಡಿಗೆ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಎಕ್ಸ್ ಮೈನಸ್ ಎ ಅಂತ ಹೇಳಿದ್ದಾರೆ. ಅಂತ ಹೇಳಿದ್ರೆ ನಾವು ಡಿ ಬೇಕು ಅಂತ ಹೇಳಿದ್ರೆ ಎಕ್ಸಲ್ಲಿ ಎನ ಲೆಸ್ ಮಾಡಬೇಕಂತೆ. ಎಕ್ಸಲ್ಲಿ ಎ ಲೆಸ್ ಮಾಡೋದಂತ ಹೇಳಿದ್ರೆ ಎಕ್ಸ್ ಅಂತ ಹೇಳಿದ್ರೆ ಇದೆ. ಹಾಗಾಗಿ ಫಸ್ಟು ಎಕ್ಸ್ ಏನಿದೆ ಅದನ್ನೇ ಬರ್ಕೊಳ್ಳೋಣ. ಎಕ್ಸ್ ಮೈನಸ್ ಎ ಆಗಿರೋದ್ರಿಂದ 40, 50, 55, 78, 58 ಹಾಗೆ ಬರ್ಕೊಳ್ಳೋಣ. ಲೆಸ್ ಹೇಳಿದಾರಲ್ಲ, ಎಕ್ಸ್ ಮೈನಸ್ ಎ ಹೇಳಿದಾರಲ್ಲ, ಎ ಅಂತ ಹೇಳಿದರೆ ಏನು? ಅಸ್ಯೂಮ್ಡ್ ಮೀನ್ ಅಂತ ಅರ್ಥ. ಅಸ್ಯೂಮ್ಡ್ ಮೀನ್, ಓಕೆನಾ? ನಾವಿಲ್ಲಿ ಅಸ್ಯೂಮ್ ಮಾಡ್ಕೊಳ್ಬೇಕು, ಊಹಾತ್ಮಕವಾಗಿ ಒಂದು ನಂಬರನ್ನು ತಗೋಬೇಕು. ನಾನು ಇಲ್ಲಿ ಯಾವುದಾದ್ರೂ ತೊಗೊಳ್ಬೋದು, 40, 50, 55, 78, 58 ಯಾವ್ದು ಬೇಕಿದ್ರೂ ತೊಗೊಳ್ಬಹುದು. ಇಲ್ಲಿ ನಾನೇನು ಮಾಡ್ತೀನಿ ಅಂತ ಹೇಳಿದರೆ ಇಂಗ್ಲೀಷ್ ಮೀಡಿಯಮ್ ಅವರಿಗೆ ಹೇಳುವಾಗ 55ನ ಅಸ್ಯೂಮ್ಡ್ ಮೀನ್ ಅಂತ ತೊಗೊಂಡಿದ್ದೆ. ಸೊ ಇಲ್ಲಿ ಇವಾಗ 40ಯನ್ನು ತೊಗೊಳ್ಳೋಣ. 40 ಅಂತ ತೊಗೊಂಡ್ರೆ ಎಲ್ಲದಕ್ಕೂ 40 ಅಂತಲೇ ಬರ್ಕೊಳ್ಬೇಕು. ಊಹಾತ್ಮಕ ಒಂದು ನಂಬರು ತೊಗೊಂಡಿದ್ದೀನಿ. ಈಗ 40ಯಲ್ಲಿ 40 ಹೋದರೆ ಎಷ್ಟು? 0. 50ಯಲ್ಲಿ 40 ಹೋದರೆ ಎಷ್ಟಾಗುತ್ತೆ? 10 ಆಗುತ್ತೆ. 55ಯಲ್ಲಿ 40 ಹೋದರೆ ಎಷ್ಟು? 15. 78ರಲ್ಲಿ 40 ಹೋದರೆ ಎಷ್ಟಾಗುತ್ತೆ? 38 ಆಗುತ್ತೆ. 58ರಲ್ಲಿ 40 ಹೋದರೆ 15 ಉಳಿಯುತ್ತೆ. ಇವಾಗ ನಾವೇನು ಮಾಡಬೇಕು? ಸಿಗ್ಮಾ ಡಿ ಈ ಕಾಲಮ್ನ ಟೋಟಲ್ ಮಾಡಬೇಕು. 0, 10, 15, 38, 18 ಇದೆಷ್ಟನ್ನು ಕ್ಯಾಲ್ಕುಲೇಟ್ ಮಾಡಿ ಟೋಟಲ್ ಮಾಡಿದರೆ ಟೋಟಲ್ 81 ಸಿಕ್ತು. ಓಕೆನಾ? ನೆಕ್ಸ್ಟ್ ಒನ್, ಇಲ್ಲಿ ಯಾವ ನಂಬರ್ ಬೇಕಿದ್ರೂ ತೊಗೊಳ್ಬಹುದು, ಹೇಳಿದ್ದೀನಿ ನಾ 40 40 ತೊಗೊಂಡಿರೋದಷ್ಟೇ. ನೆಕ್ಸ್ಟು ಡಿ ಡ್ಯಾಶ್. ಡಿ ಡ್ಯಾಶಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಈಗ ಈ ಲೆಕ್ಕದಲ್ಲಿ ಸಿ ಇಲ್ಲ. ಸಿ ಅಂತ ಹೇಳಿದ್ರೆ ಕಾಮನ್ ಫ್ಯಾಕ್ಟರ್. ಈ ಒಂದು ಇದರಲ್ಲಿ ಕಾಮನ್ ಫ್ಯಾಕ್ಟರ್ ಇಲ್ಲ ನೋಡಿ. 40ಆದ್ರ ಮೇಲೆ 50 ಇದೆ ಅಂತ ಹೇಳಿದ್ರೆ ಇಲ್ಲಿ ಎಷ್ಟಿದೆ? 10 ಗ್ಯಾಪ್ ಇದೆ. ಇಲ್ಲಿ ಎಷ್ಟು ಗ್ಯಾಪ್ ಇದೆ? 5 ಗ್ಯಾಪ್ ಇದೆ ಅಂತ ಹೇಳಿದ್ರೆ ಗ್ಯಾಪ್ ಚೇಂಜ್ ಇದೆ, ವೇರಿಯೇಷನ್ ಇದೆ. ಹಾಗಾಗಿ ಇದಕ್ಕೆ ಹಂತ ವಿಚಲನ ವಿಧಾನ ಬರಲ್ಲ. ಸೊ ನಾವೇನು ಮಾಡೋಣ ಅಂತ ಹೇಳಿದ್ರೆ ಸಿ ಅನ್ನು ಕಾಮನ್ ಫ್ಯಾಕ್ಟರ್ನ 1 ಅಂತ ತೊಗೊಬಿಡೋಣ. 1 ಅಂತ ತೊಗೊಂಡು ಮಾಡ್ತಾ ಹೋಗೋದಾದರೆ ಡಿ ಬೈ ಸಿ, ಡಿ ಅಂತ ಹೇಳಿದ್ರೆ ಎಷ್ಟು? ಇಲ್ಲಿ ಆಲ್ರೆಡಿ ಕಂಡು ಹಿಡಿದಿದ್ದೀವಲ್ಲ, ಇದೇ ಡಿ. 0, 10, 15, 38, 15 ಅದು ಹಾಗೆ ಬರ್ಕೊಳ್ಳೋಣ. ಸಿ ಏನು ಹೇಳಿದ್ದೀನಿ? ಕಾಮನ್ ಫ್ಯಾಕ್ಟರ್ 1 ತೊಗೊಳ್ಳೋಣ ಅಂತ ಹೇಳಿದ್ದೀನಿ. ಎಲ್ಲ 1 ತಗೊಳ್ಳಿ. ಎಗೈನ್ ನಿಮಗೆ ಡಿ ಡ್ಯಾಶ್ ಅಷ್ಟೇ ಬರುತ್ತೆ ಮಕ್ಕಳೇ. 10, 15, 38, 18 ಅಷ್ಟೇ ಬರುತ್ತೆ. ಅಲ್ಲಿಗೆ ಡಿ ಡ್ಯಾಶ್ ಕೂಡ, ಸಿಗ್ಮಾ ಡಿ ಡ್ಯಾಶ್ ಕೂಡ ಎಷ್ಟು ಬರುತ್ತೆ? 81ನೇ ಬರುತ್ತೆ.
ಓಕೆನಾ? ಇದಿಷ್ಟು. ನೆಕ್ಸ್ಟು ಇದಕ್ಕೆ ಏನು ಮಾಡಬೇಕು ನಾವು? ಒಂದೊಂದೇ ಮೆಥಡಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಬೇಕು. ಫಸ್ಟಿಂದು ನೇರ ವಿಧಾನ. ನೇರ ವಿಧಾನ ಅಂತ ಬರ್ಕೊಂಡು ನೇರ ವಿಧಾನದ ಫಾರ್ಮುಲಾ ಬರ್ಕೊಳ್ಳಿ. ನೇರ ವಿಧಾನದ ಫಾರ್ಮುಲಾ ಯಾವುದು? Sigma X divided by N. Sigma X ಎಷ್ಟಿದೆ? 281 ಇದೆ. ಎನ್ ಎಷ್ಟಿದೆ? 5 ಇದೆ. ಸೊ ಆನ್ಸರ್ ಎಷ್ಟು ಬರುತ್ತೆ ಅಂತ ಹೇಳಿದರೆ 56.2 ಬರುತ್ತೆ. 281 ಡಿವೈಡೆಡ್ ಬೈ 5 ಮಾಡಿದ್ರೆ 56.2 ಬರುತ್ತೆ. ಸೊ ಇಲ್ಲೇ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತೀನಿ ನೋಡಿ. 5ಇಂದ 281ನ್ನು ಡಿವೈಡ್ ಮಾಡಿದ್ರೆ ಐದು ಐದ್ಲಿ 25, 28ರಲ್ಲಿ 25 ಹೋದರೆ 3 ಉಳಿತು, ಒಂದನ್ನು ಕೆಳಗೆ ಇಳಿಸ್ಕೊಳ್ಳಿ, 31 ಆಯಿತು. ಐದು ಆರ್ಲಿ 30 ಆಗುತ್ತೆ, 31ರಲ್ಲಿ 30 ಹೋದರೆ 1 ಉಳಿಯುತ್ತೆ. ಪಾಯಿಂಟನ್ನು ಕಟ್ಟಿ 0 ಇಳಿಸ್ಕೊಳ್ಳಿ, ಐದು ಎರಡ್ಲಿ 10 ಮಾಡ್ಕೊಳ್ಳಿ, 56.2 ಬಂತು ನೇರ ವಿಧಾನ. ಎರಡನೇದು ಊಹಾತ್ಮಕ ವಿಧಾನ ಅಲ್ವಾ ಅವ್ರು ಕೇಳಿರೋದು. ಊಹಾತ್ಮಕ ವಿಧಾನದ ಫಾರ್ಮುಲಾ ಏನು? ಊಹಾತ್ಮಕ ವಿಧಾನ ಅಂತ ಬರ್ಕೊಳ್ಳಿ. ಊಹಾತ್ಮಕ ವಿಧಾನ, ಊಹಾತ್ಮಕ ವಿಧಾನದ formula X bar is equal to A plus sigma D divided by N. A plus sigma D divided by N. A ಅಂತ ಹೇಳಿದ್ರೆ ಅಸ್ಯೂಮ್ಡ್ ನಂಬರ್ ಏನು ತಗೊಂಡಿದ್ವು ಅದು. ಅಸ್ಯೂಮ್ಡ್ ನಂಬರ್ ನಾವಿಲ್ಲಿ ಯಾವ ತೊಗೊಂಡಿದ್ವಿ? 40ಯನ್ನು ತೊಗೊಂಡಿದ್ವಿ ಅಸ್ಯೂಮ್ಡ್ ಮೀನ್ ಅಂತ. ಸೊ ಆ 40ಯನ್ನೇ ಇಲ್ಲಿ ಬರ್ಕೊಳ್ಬೇಕು. 40 plus D column total ಎಷ್ಟು ಬಂದಿದೆ? ಸಿಗ್ಮಾ ಡಿ ಕಾಲಮ್ 81 ಬಂದಿದೆ. 81 ಡಿವೈಡೆಡ್ ಬೈ ಎನ್ ಅಂದರೆ 5. ಇವಾಗ ನಾವೇನು ಮಾಡೋಣ, ಇಲ್ಲಿ ಆ 40ಯನ್ನು ಹಾಗೆ ಬರ್ಕೊಳ್ಳೋಣ. 5ಇಂದ 81 ಡಿವೈಡ್ ಮಾಡೋಣ. 81 5 ಬರ್ಕೊಳ್ಳಿ. ಐದು ಒಂದ್ಲಿ ಐದು, ಎಂಟರಲ್ಲಿ ಐದು ಹೋದರೆ 3, ಒಂದನ್ನು ಕೆಳಗಿಳಿಸಿ, ಐದು ಆರ್ಲಿ 30, 31ರಲ್ಲಿ 30 ಹೋದರೆ 1 ಉಳಿತು. ಪಾಯಿಂಟ್ ಕಟ್ಟಿ 0 ತೊಗೊಳ್ಳಿ, ಐದು ಎರಡ್ಲಿ 10. ಅಲ್ಲಿಗೆ ಎಷ್ಟು ಬಂತು? 16.2 ಬಂತು. ಸೊ 40 ಪ್ಲಸ್ 16.2 ಅಂತ ಹೇಳಿದ್ರೆ 56.2. ಇದು ಊಹಾತ್ಮಕ ವಿಧಾನ ಕೂಡ 56.2 ಬಂತು. ನೆಕ್ಸ್ಟು ಮೂರನೇದು ಹಂತ ವಿಚಲನ ವಿಧಾನ. ಹಂತ ವಿಚಲನ ವಿಧಾನ ಫಾರ್ಮುಲಾ ಏನು? ಹಂತ ವಿಚಲನ ವಿಧಾನದ ಫಾರ್ಮುಲಾ ಏನು? X bar is equal to ಹೇಳಿ A plus sigma D dash divided by N into C. ಹೌದಾ? A plus sigma D dash divided by N. A ಅಂತ ಹೇಳಿದ್ರೆ ಏನು? ಅಸ್ಯೂಮ್ಡ್ ಮೀನ್ ಎಷ್ಟು ತೊಗೊಂಡಿದ್ವೋ ಅಷ್ಟು, ಪ್ಲಸ್ ಸಿಗ್ಮಾ ಡಿ ಡ್ಯಾಶ್ ಅಂತ ಹೇಳಿದ್ರೆ ನಮಗೆ ಎಷ್ಟು ಬಂದಿತ್ತು ಇಲ್ಲಿ ಲೆಕ್ಕದಲ್ಲಿ? ಸಿಗ್ಮಾ ಡಿ ಕಾಲಮ್ ಎಷ್ಟು ಬಂದಿತ್ತು? 81 ಬಂದಿದೆ. ಸೊ ಅದೇ 81ನ ಇಲ್ಲಿ ಬರ್ಕೊಳ್ಳಿ.
ಎನ್ ಅಂದರೆ 5 ಇಂಟು ಕಾಮನ್ ಫ್ಯಾಕ್ಟರ್. ಇಲ್ಲಿ 10 10 ಗ್ಯಾಪ್ ಇರೋದು ಅಥವಾ 5 5 ಗ್ಯಾಪ್ ಇರೋದು, 2 2 ಗ್ಯಾಪ್ ಇರೋದು, 20 20 ಗ್ಯಾಪ್ ಇರೋದು, ಎಷ್ಟು ಗ್ಯಾಪ್ ಇರುತ್ತೋ ಆ ಗ್ಯಾಪನ್ನು ತೊಗೊಳ್ಬೇಕಿತ್ತು. ಇಲ್ಲಿ ಒಂದೊಂದಕ್ಕೆ ಒಂದೊಂದು ಗ್ಯಾಪ್ ಇದೆ, ಅದಕ್ಕಾಗಿ ನಾವು ಒಂದಂತಲೇ ತೊಗೊಳ್ತೀನಿ. ಇಲ್ಲಿ ಒಂದಂತ ತೊಗೊಂಡಿರೋದ್ರಿಂದ ನಿಮಗೆ ಊಹಾತ್ಮಕ ವಿಧಾನದಲ್ಲಿ ಏನು ಆನ್ಸರ್ ಬಂದಿದೆಯೋ ಅದೇ ಆನ್ಸರೇ ಬರುತ್ತೆ. ಇಲ್ಲಿ 81ನ್ನ 5ಇಂದ ಡಿವೈಡ್ ಮಾಡಿದಾಗ 16.2 ಬರುತ್ತೆ, ಅಲ್ಲಿಗೆ 56.2. ಓಕೆನಾ? ಇದಿಷ್ಟು ಕೂಡ ಅಂಕಗಣಿತ ಸರಾಸರಿಯನ್ನು ಕಂಡುಹಿಡಿಯೋದು. ಏನಿಲ್ಲ, ಫಸ್ಟ್ ಅವ್ರು ಎಕ್ಸ್ ಕೊಟ್ಟಿರ್ತಾರೆ, ಅದನ್ನೇ ಬರ್ಕೊಳ್ಳಿ. ಆಮೇಲೆ ಡಿ ಕಂಡುಹಿಡಿಬೇಕು. ಕೊಟ್ಟಿರುವಂಥ ಎಕ್ಸಲ್ಲಿ ಎನ ಕಂಡುಹಿಡಿಬೇಕು. ಎ ಕಂಡುಹಿಡಿಯೋದು ಅಂತ ಹೇಳಿದ್ರೆ ಅಸ್ಯೂಮ್ಡ್ ಮೀನ್ ಕೊಟ್ಟಿರೋ ಎಕ್ಸಲ್ಲಿ ಯಾವುದಾದ್ರೂ ಒಂದು ನಂಬರ್ ತೊಗೊಳ್ಳೋದು. ಅತಿ ಚಿಕ್ಕ ಸಂಖ್ಯೆಯನ್ನು ತೊಗೊಂಡ್ರೆ ನಿಮಗಿಲ್ಲಿ ಕಳೆಯೋದಕ್ಕೆ ಈಸಿ ಆಗುತ್ತೆ. ಕೊಟ್ಟಿರುವಂತಹ ದತ್ತಾಂಶದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ತೊಗೊಂಡ್ರೆ ಇಲ್ಲಿ ಕಳೀಲಿಕ್ಕೆ ಈಸಿ ಆಗುತ್ತೆ. ದೊಡ್ಡ ಸಂಖ್ಯೆಯನ್ನು ತೊಗೊಬಿಟ್ರೆ ಮೈನಸ್ ವ್ಯಾಲ್ಯೂ ಬಂದುಬಿಡುತ್ತೆ. ಹಾಗಾಗಿ ಓಕೆನಾ, ಕಳೆಯೋದು, ಬಂದಿರೋದನ್ನು ಟೋಟಲ್ ಮಾಡಿ ಸಿಗ್ಮಾ ಡಿ ಅಂತ ಇಡೋದು. ಡಿ ಡ್ಯಾಶಿಗೆ ಪ್ರತಿ ಈಗ ಈ ಲೆಕ್ಕದಲ್ಲಿ ಕಾಮನ್ ಡಿಫ್ರೆನ್ಸ್ ಒಂದೊಂದು ಒಂದೊಂದಿದೆ, ಒಂದು ಕಡೆ 10, ಒಂದು ಕಡೆ 5, ಒಂದು ಕಡೆ 20, ಈ ರೀತಿ ಡಿಫ್ರೆನ್ಸ್ ಚೇಂಜ್ ಇದೆ. ಬಟ್ ನಿಮಗೆ ಎಕ್ಸಾಮಲ್ಲಿ ಕಾಮನ್ ಡಿಫ್ರೆನ್ಸ್ 10, 20, 30, 40, 50 ಅಂತ ಕೊಟ್ಟರೆ ಕಾಮನ್ ಡಿಫ್ರೆನ್ಸ್ ಎಷ್ಟಾಯಿತು? 10 10 10 ಗ್ಯಾಪ್ ಆಯಿತು. ಆಗ ಸಿ ಜಾಗದಲ್ಲಿ 10 ಬರುತ್ತೆ. ಅವಾಗ ಲೆಕ್ಕ ಎಲ್ಲ ಸ್ವಲ್ಪ ಚೇಂಜಸ್ ಆಗುತ್ತೆ. ಆ ರೀತಿ ನೋಡ್ಕೊಂಡು ಮಾಡಬೇಕು. ಕಾಮನ್ ಡಿಫ್ರೆನ್ಸು ಸೇಮ್ ಆಗಿರುವಂಥ ಒಂದು ಲೆಕ್ಕವನ್ನು ಬೇಕಿದ್ರೆ ನಾನು ಮಾಡಿ ತೋರಿಸ್ತೀನಿ. ಸದ್ಯಕ್ಕೆ ಈ ಲೆಕ್ಕವನ್ನು ಕರೆಕ್ಟಾಗಿ ಕಲ್ತ್ಕೊಳ್ಳಿ, ಎಕ್ಸಾಮಿಗೆ ಇಂಪಾರ್ಟೆಂಟು. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.